Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿಬಾಬಾರವರ ಸನದು ಮತ್ತು ಉಪದೇಶಗಳು. ಬಾಬಾ ಮತ್ತು ಇತರ ಸಂತರುಗಳು. ಕೇಶವನಾಯಕ್ ತಾರದೇವ ಅಕಲ್ಕೋಟೆಯ ಮಹಾರಾಜರು ಸಮಾಧಿಯಾದಾಗ ಈ ರೀತಿ ಅವರನ್ನು ಸಂಬೋಧಿಸುತ್ತಿದ್ದರು. ಮಹಾರಾಜ, ನೀವು ಹೊರಟು ಹೋದರೆ ನನಗಾರು ಆಸರೆ? ಅಕಲ್ಕೋಟ್ ಮಹಾರಾಜ್, ನನ್ನ ಅವತಾರ ಮಹಮ್ಮದ್ನಗರ ಜಿಲ್ಲೆಯ ಶಿರಡಿಯಲ್ಲಿದೆ, ಅಲ್ಲಿಗೆ ಹೋಗು. ಈ ರೀತಿ ಮಾಡಿದರೆ ನೀನು ನನ್ನನ್ನು ಸ್ಮರಿಸಿದಂತೆ ಮತ್ತು ನೀನು ಸುಖಿಯಾಗುವೆ. ಅಕಲ್ಕೋಟೆ ಮಹಾರಾಜರು ಸಮಾಧಿಸ್ಥರಾದಾಗ ಕೇಶವ್ ನಾಯಕ್ ಮತ್ತು ಅವರ ಮಗ ರಾಮಚಂದ್ರ ನಾಯಕ್ ಇಬ್ಬರು ಶ್ರೋತ್ರಿಯ ಬ್ರಾಹ್ಮಣರ ಜೊತೆಯಲ್ಲಿ ಶಿರಡಿ ಸಾಯಿಬಾಬಾ ಅವರ ಹತ್ತಿರ ಹೋದರು. ರಾತ್ರಿಯಲ್ಲಿ ಆ ಬ್ರಾಹ್ಮಣರು, ಬಾಬಾ ಹುಚ್ಚ, ಫಕೀರ ಬ್ರಾಹ್ಮಣರಾರು, ಅವರಿಗೆ ತಲೆಬಾಗಲಾರರು ಎಂದರು. ಅವರುಗಳು ಬಾಬಾರವರ ಬಳಿಗೆ ಬಂದಾಗ, ಬಾಬಾ, ನೀನು ನಿನ್ನ ಮಗ ಇಷ್ಟವಿದ್ದಲ್ಲಿ ನನ್ನನ್ನು ಕಾಣಬಹುದು. ಇತರ ಇಬ್ಬರು ಬ್ರಾಹ್ಮಣರ ಕಡೆ ಕೈ ತೋರಿಸಿ, ಇವರು ಕರ್ಮಠ ಬ್ರಾಹ್ಮಣರು ಎಂದರು. ಜೈ ಸಾಯಿರಾಮ್.